ಎಲ್ರಿಗೂ ನಮಸ್ಕಾರ, welcome back to my channel. Finally 18ನೇ ಕಂತಿನ ಗೃಹಲಕ್ಷ್ಮಿ ಯೋಜನಾ ಹಣ ನಿನ್ನೆ ಯುಗಾದಿ ಹಬ್ಬದ ದಿನ ಸಂಜೆಯಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಗಿದೆ. ಇವಾಗ ಎಷ್ಟು ಜಿಲ್ಲೆಗಳಿಗೆ ಹಣ ಆಲ್ರೆಡಿ ರಿಸೀವ್ ಆಗಿದೆ, ಉಳಿದಂಥ ಜಿಲ್ಲೆಗಳಿಗೆಲ್ಲ ಯಾವಾಗ ಬರುತ್ತೆ, ಈ ಕಂತಿನ ಹಣನೂ ಕೂಡ ಹಂತ ಹಂತವಾಗಿ ಏನಾದರೂ ಬಿಡುಗಡೆ ಮಾಡ್ತಾರಾ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಪ್ಲೀಸ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಆ ವಿಡಿಯೋ ನೋಡ್ತಾ ಇರುವಂಥವ್ರು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇಲ್ಲ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ತಪ್ಪದೇ ನಿಮಗೇನಾದರೂ 18ನೇ ಕಂತಿನ ಹಣ ರಿಸೀವ್ ಆಗಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಫೈನಲಿ ಗೃಹಲಕ್ಷ್ಮಿ ಯೋಜನ 18ನೇ ಕಂತಿನ ಹಣ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸ್ಕೊಟ್ಟಿದ್ರು. ಆಲ್ರೆಡಿ ನಾವು ಟ್ರೆಜರಿಗೆ ಹಣ ಕಳ್ಸಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಟ್ರೆಜರಿ ಕಳ್ಸಾಗಿರೋದ್ರಿಂದ ಯಾವಾಗ ಬೇಕಿದ್ರೂ ಬರೋ ಚಾನ್ಸಸ್ ಇತ್ತು, ನಾನು ಕೂಡ ತಿಳಿಸ್ಕೊಟ್ಟಿದ್ದೆ. ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇವತ್ತು ಅಥವಾ ನಾಳೆ ಬರೋ ಚಾನ್ಸಸ್ ಇತ್ತು. ಬಟ್ ನಿನ್ನೆ ಸಂಜೆಯಿಂದನೇ ಆಲ್ಮೋಸ್ಟ್ ಒಂದು 5:30 6ಇಂದನೇ 18ನೇ ಕಂತಿನ ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ನಿಜವಾಗ್ಲೂ ಯುಗಾದಿ ಹಬ್ಬದ ದಿನ ಬಂದಿರುವಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸು, ಭರ್ಜರಿ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ತಿಂಗಳಲ್ಲೇ ಆಲ್ಮೋಸ್ಟು 16, 17, 18 ಮೂರು ಕಂತಿನ ಹಣನೂ ಕೂಡ ಬಂದಿದೆ. ಅಂದರೆ 6,000 ಒಂದೇ ತಿಂಗಳಲ್ಲಿ ಬಂದಿದೆ. ಸೊ ಹಬ್ಬದ ದಿನ ಬಂದಿರೋದು ಎಸ್ಪೆಷಲಿ ತುಂಬಾ ಖುಷಿಯಾಗುತ್ತೆ ಎಲ್ಲರಿಗೂ ಕೂಡ. ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ, ಇಲ್ಲೂ ಕೂಡ ಹಂತ ಹಂತವಾಗಿಯೇ ಹಣನ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಇವಾಗ ಮೊದಲನೇದಾಗಿ ಒಂದು 5-6 ಜಿಲ್ಲೆಗಳಿಗೆ ಮಾತ್ರನೇ ಬಂದಿರುವಂಥದ್ದು. ಒಂದು 5-6 ಜಿಲ್ಲೆಯವರು ಮಾತ್ರ ಕಮೆಂಟ್ ಮಾಡಿದ್ದಾರೆ, ನಮಗೆ ಹಣ ರಿಸೀವ್ ಆಗಿದೆ 18ನೇ ಕಂತಿನ ಹಣ ಅಂತೇಳ್ಬಿಟ್ಟು. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರಲ್ವಾ, ಫೈನಲಿ ಹಣನ ನಾವು ಟ್ರೆಜರಿಗೆ ಕಳ್ಸಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಇವತ್ತು ನಾಳೆಯಿಂದ ಸ್ಪೀಡಾಗಿ ಬರೋ ಚಾನ್ಸಸ್ ಇದೆ. ಇವಾಗ ನಿನ್ನೆ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಯಾವ್ಯಾವ ಜಿಲ್ಲೆಯವರು ಕಮೆಂಟ್ ಮಾಡಿದ್ದಾರೆ ಅಂತಂದರೆ, ಒಂದು ವಿಜಯನಗರದವರು ಕಮೆಂಟ್ ಮಾಡಿದ್ದಾರೆ. ಹಾಗೆ ಬೆಳಗಾವಿ ಡಿಸ್ಟಿಕಲ್ಲಿ ತುಂಬ ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹಾಗೆ ವಿಜಯಪುರ, ವಿಜಯನಗರ, ಬೆಳಗಾವಿ ಮತ್ತು ಗುಲ್ಬರ್ಗ ಈ 4 ಜಿಲ್ಲೆಯವರು ಮಾತ್ರನೇ ಕಮೆಂಟ್ ಮಾಡಿರೋದು. ಜೊತೆಗೆ ರಾಮನಗರದವರೊಬ್ಬರು ಕಮೆಂಟ್ ಮಾಡಿದ್ದಾರೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಒಂದು 5-6 ಜಿಲ್ಲೆಗೆ ಅಷ್ಟೇ ಬಂದಿರ್ಬೋದು ಅನಿಸುತ್ತೆ. ಇವತ್ತು ಎಲ್ಲ ಜಿಲ್ಲೆಗಳಿಗೂ ಕೂಡ ಬರೋ ಚಾನ್ಸಸ್ ಇದೆ. ವೆಯ್ಟ್ ಮಾಡೋಣ, ಅಥವಾ ಈಗ 4 ಜಿಲ್ಲೆಗಳಿಗೆ ಬರ್ಬೋದು ಅಥವಾ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ಬೋದು. ನಾನು ಎಲ್ಲ ಜಿಲ್ಲೆಗೂ ಬಿಡುಗಡೆ ಆದ ತಕ್ಷಣ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಒಂದು 4 ಜಿಲ್ಲೆಯವರು ಕಮೆಂಟನ್ನು ಮಾಡಿದ್ದಾರೆ, ಫೈನಲಿ 18ನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೂ ಏನಾದರೂ 18ನೇ ಕಂತಿನ ಹಣ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಫೈನಲಿ ಎಲ್ಲರಿಗೂ ಬಂದಿದೆ ಅಲ್ಲ, ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅನ್ನೋದು ಒಂದು ಕನ್ಫರ್ಮೇಷನ್ನು ಕೂಡ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋಂಥವ್ರು ನಿಮ್ಮದು ಯಾವ ಜಿಲ್ಲೆ ಆಗಿದೆ, ನಿಮಗೆ ಹಣ ಯಾವಾಗ ರಿಸೀವ್ ಆಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋ ಮುಖಾಂತರ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ, ಯಾರೆಲ್ಲ ಈ ಒಂದು ವಿಡಿಯೋನ ವಾಚ್ ಮಾಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಒಂದು ಗಂಟೆ 2 ಗಂಟೆ ಅಷ್ಟರಲ್ಲಿ ಎಷ್ಟು ಜಿಲ್ಲೆಯವರು ಕಮೆಂಟ್ ಮಾಡ್ತಾರೆ ಎಲ್ಲ ಜಿಲ್ಲೆನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಇಲ್ಲಿ ಬಿಡುಗಡೆ ಆಗಿದ ತಕ್ಷಣ ಈಗ ಇಷ್ಟು ಒಂದು ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂತಂದರೆ ಒಂದು ಜಿಲ್ಲೆನಲ್ಲಿ ಎಲ್ಲರಿಗೂ ಕೂಡ ಬಂದಿರಲ್ಲ, ಅಲ್ಲೂ ಕೂಡ ಒಂದು 10% 20% ಫಲಾನುಭವಿ ಅಷ್ಟೇ ಬಂದಿರುತ್ತೆ. ಸೊ ಬಿಡುಗಡೆ ಆಗಿದೆ ಅಂತಂದರೆ ಯಾವಾಗ ಬೇಕಿದ್ರೂ ಕೂಡ ನಿಮಗೆ ಹಣ ರಿಸೀವ್ ಆಗ್ಬೋದು. ಫೈನಲಿ ಬಿಡುಗಡೆ ಆಗಿರೋದು ಅಂತ 100% ನಿಜಾನೇ. ಎಲ್ಲರೂ ಕೂಡ ವೆಯ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.